ನಮಸ್ಕಾರ ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಷ್ಯಾ ಯುಕ್ರೇನ್ ಯುದ್ಧ ಶುರುವಾದಾಗ ಯುಕ್ರೇನ್ನಲ್ಲಿರೋ ಭಾರತೀಯರನ್ನ ಕಾಪಾಡೋಕ್ಕೆ ಇಮಿಡಿಯೇಟ್ ಆಗಿ ಭಾರತ ಆಪರೇಷನ್ ಗಂಗಾ ಶುರು ಮಾಡ್ತು. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ Israel ಹಮಸ್ ಯುದ್ಧ ಶುರುವಾದಾಗ ತಕ್ಷಣ ಆಪರೇಷನ್ ಅಜಯ್ ಲಾಂಚ್ ಮಾಡಿ ಸಾವಿರಾರು ಭಾರತೀಯರನ್ನ ರೆಸ್ಕ್ಯೂ ಮಾಡಲಾಯಿತು. ಅದೇ ವರ್ಷ ಸುಡಾನ್ ಸಶಸ್ತ್ರ ಸಂಘರ್ಷ ಶುರುವಾದಾಗ ಆಪರೇಷನ್ ಕಾವೇರಿ ಲಾಂಚ್ ಆಗಿತ್ತು. ಆದರೆ Israel ಇರಾನ್ ಸಂಘರ್ಷ ಶುರುವಾಗಿ ಒಂದು ವಾರ ಕಳೆದರೂ ಕೂಡ ಯಾವುದೇ ವಿಶೇಷ ರಕ್ಷಣಾ ಕಾರ್ಯಾಚರಣೆ ಶುರುವಾಗಿರಲಿಲ್ಲ. ಈಗ ಕಡೆಗೂ ಇರಾನ್ನಲ್ಲಿ ಸಿಲುಕಿರುವ ಹತ್ತು ಸಾವಿರಕ್ಕೂ ಅಧಿಕ ಭಾರತೀಯರನ್ನ ಕಾಪಾಡೋಕೆ ಆಪರೇಷನ್ ಸಿಂಧು, ಸಿಂಧೂರಲ್ಲ, ಆಪರೇಷನ್ ಸಿಂಧು ಲಾಂಚ್ ಆಗಿದೆ. ಒಂದ್ ಕಡೆ ಜನ Israel ದಾಳಿಗೆ ಅಂಜಿ ಮನೆಗಳಿಂದ ಹೊರಬರೋಕ್ಕೂ ಹೆದರ್ತಾ ಇದ್ದಾರೆ. ಆದ್ರೀಗ ಅವರ ಭಯ ಹೋಗಿಸೋಕೆ ಖುದ್ದು ಭಾರತ ಎಂಟ್ರಿ ಕೊಡ್ತಿದೆ. ಅಷ್ಟಕ್ಕೂ RescurOperation ಶುರುವಾಗೋದು ಯಾಕೆಷ್ಟು ಲೇಟ್ ಆಯಿತು? ಹತ್ತು ಸಾವಿರ ಜನರನ್ನ ಕಾಪಾಡೋಕೆ ಸರ್ಕಾರದ ಮುಂದೆ ಏನೇನು ಆಪ್ಷನ್ ಇದೆ, ಯಾವ ರೂಟ್ ಮೂಲಕ ಭಾರತೀಯರು ಜೀವಂತವಾಗಿ ಮನೆಗೆ ತಲುಪಬಹುದು ಎಲ್ಲವನ್ನ ಹೇಳ್ತಾ ಹೋಗ್ತೀವಿ. ಕಡೆ ತನಕ ಮಿಸ್ ಮಾಡದೆ ನೋಡಿ. RescurOperation ಶುರು. ಸ್ನೇಹಿತರೆ, Israel ಇರಾನ್ ಸಂಘರ್ಷ ದಿನೇ ದಿನೇ ಭೀಕರ ಸ್ವರೂಪ ಪಡ್ಕೊಳ್ತಾ ಇದೆ. ಅಮೆರಿಕ, ಯುರೋಪಿಯನ್ ಪಡೆಗಳು ಇರಾನನ್ನ ಸುತ್ತುವರಿತಾ ಇವೆ. ಇರಾನ್ಗೆ ಶತಮಾನದಲ್ಲೇ ಕಂಡು ಕೇಳರಿಯದಷ್ಟು ಡ್ಯಾಮೇಜ್ ಆಗೋ ಸಾಧ್ಯತೆ ಹೆಚ್ಚಾಗ್ತಿದೆ. ಹಾಗಿದ್ರೂ ಭಾರತ ಸರ್ಕಾರ ಒಂದು ವಾರದಿಂದ ಯಾವುದೇ ಅಧಿಕೃತ RescurOperation ಶುರು ಮಾಡೋಕ್ಕಾಗಿರಲಿಲ್ಲ. ಆಗಲೇ ಹೇಳಿದ ಹಾಗೆ ಯುಕ್ರೇನ್ ಯುದ್ಧ ಶುರುವಾದಾಗ ಆಪರೇಷನ್ ಗಂಗಾ ಲಾಂಚ್ ಮಾಡಿ ಬರೋಬ್ಬರಿ ತೊಂಬತ್ತು ವಿಮಾನಗಳನ್ನು ಭಾರತೀಯರ ರಕ್ಷಣೆಗೆ ಕಳಿಸಲಾಗಿತ್ತು. ಈ ಪೈಕಿ ಹದಿನಾಲ್ಕು ವಾಯುಸೇನೆ ಏರ್ಕ್ರಾಫ್ಟ್ಗಳು ಕೂಡ ಇದ್ವು. ಕಾರ್ಗೋ ವಿಮಾನಗಳಲ್ಲಿ ಸೀಟ್ ಜೋಡಿಸಿ ಜನರನ್ನ ರೆಸ್ಕ್ಯೂ ಮಾಡುವಷ್ಟು ಕ್ವಿಕ್ ಆಗಿ ಕೆಲಸಗಳಾಗಿದ್ವು. ಪರಿಣಾಮ ಯುಕ್ರೇನ್ನಿಂದ ಇಪ್ಪತ್ತೆರಡು ಸಾವಿರಕ್ಕೂ ಅಧಿಕ ಜನರನ್ನ, ವಿದ್ಯಾರ್ಥಿಗಳನ್ನ ಭಾರತಕ್ಕೆ ಕರ್ಕೊಂಡ್ಬರಲಾಯಿತು. ಅದೇ ರೀತಿ ಆಗಲೇ ಹೇಳಿದ ಹಾಗೆ Israelನಲ್ಲಿ ಆಪರೇಷನ್ ಅಜಯ್, ಸುಡಾನ್ನಲ್ಲಿ ಆಪರೇಷನ್ ಕಾವೇರಿ, ಅಷ್ಟೇ ಯಾಕೆ ನೇಪಾಳದಲ್ಲಿ ಭೂಕಂಪ ಆದಾಗ ಆಪರೇಷನ್ ಮೈತ್ರಿ, ಕೋವಿಡ್ ಟೈಮ್ನಲ್ಲಿ ಆಪರೇಷನ್ ಸಮುದ್ರ ಸೇತು ಮಾಡಿ ನೌಕಾಸೇನೆ ಹಡಗುಗಳನ್ನು ಕೂಡ ಬಳಸಿ ವಿವಿಧ ರಾಷ್ಟ್ರಗಳಲ್ಲಿ RescurOperation ನಡೆಸಲಾಗಿತ್ತು. ಇವೆಲ್ಲ ಸಮಸ್ಯೆ ಶುರುವಾದಾಗ ಇಮಿಡಿಯೇಟ್ ಆಗಿ ಶುರುವಾದ ಆಪರೇಷನ್ಗಳು. ಆದ್ರೀಗ Israel ಇರಾನ್ ಸಂಘರ್ಷ ಶುರುವಾಗಿ ಆಲ್ಮೋಸ್ಟ್ ಒಂದು ವಾರ ಆದಮೇಲೆ ಆಪರೇಷನ್ ಸಿಂಧು ಲಾಂಚ್ ಆಗಿದೆ. ಹೆಸರು ನೋಡಿ, ಆಪರೇಷನ್ ಸಿಂಧು, ನದಿಯ ಹೆಸರು. ಯಾವ ನದಿಯನ್ನು ನಮ್ಮ ಕುತ್ತಿಗೆಯ ಪೈಪು ಅಂಥೇಳಿ Pakistan ಕೂಗುತ್ತೋ ಕಾಶ್ಮೀರ ಮತ್ತು ಸಿಂಧು ನದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ನೀಟಾಗಿ ಈ ರೆಸ್ಕ್ಯೂ ಆಪರೇಷನ್ಗೆ, ಇರಾನ್ನಲ್ಲಿ ಮಾಡ್ತಿರೋ ರೆಸ್ಕ್ಯೂ ಆಪರೇಷನ್ಗೆ ಅದರಲ್ಲೂ ಕೂಡ ಮುಖ್ಯವಾಗಿ ಈ ನದಿಯ ಹೆಸರನ್ನು, ನಮ್ಮ ಸಿಂಧೂ ನದಿಯ ಹೆಸರನ್ನು ಭಾರತ ಆಯ್ಕೆ ಮಾಡಿಕೊಂಡಿದೆ ರೆಸ್ಕ್ಯೂ ಮಿಷನ್ಗೆ. ತೆಹ್ರಾನ್ ಬಿಟ್ಟೋಗಿ ಅಂದ ಭಾರತ. ಎಸ್ ಸ್ನೇಹಿತರೆ, ಈ ಆಪರೇಷನ್ ಲಾಂಚ್ ಆಗೋಕ್ಕೂ ಮುಂಚೆ ಸದ್ಯಕ್ಕೆ ಕೇಂದ್ರ ಸರ್ಕಾರ ಇಮಿಡಿಯೇಟ್ ಆಗಿ ರಾಜಧಾನಿ ತೆಹ್ರಾನನ್ನ ಬಿಡಿ ಅಂತ ಅಲ್ಲಿನ ಭಾರತೀಯರಿಗೆ ಮೆಸೇಜ್ ಕೊಟ್ಟಿದೆ ಅಷ್ಟೇ. ಜೊತೆಗೆ ಅಲ್ಲಿನ ಭಾರತೀಯ ರಾಯಭಾರ ಕಚೇರಿ ಕೂಡ ಇಮಿಡಿಯೇಟ್ ಆಗಿ ತೆಹ್ರಾನ್ ಬಿಟ್ಟು ಹೋಗಿ ನಗರದ ಆಚೆ ಎಲ್ಲಾದರೂ ಸೇಫ್ ಜಾಗಕ್ಕೆ ಸೇರ್ಕೊಳ್ಳಿ ಅಂತ ಹೇಳಿದೆ. ಇತ್ತ ಭಾರತದಲ್ಲಿ ಕಾಂಗ್ರೆಸ್ ಸೇರಿದ ಹಾಗೆ ವಿಪಕ್ಷಗಳು ಸರ್ಕಾರ ಇನ್ನೂ ರಕ್ಷಣಾ ಕಾರ್ಯಾಚರಣೆ ಯಾಕೆ ಶುರು ಮಾಡಿಲ್ಲ ಅಂತ ಕಿಡಿಕಾರ್ತಿವೆ. ಆಗಲೇ ಹೇಳಿದ ಹಾಗೆ ಸುಮಾರು ಹತ್ತು ಸಾವಿರ ಭಾರತೀಯರಿದ್ದಾರೆ. ಈ ಪೈಕಿ ಒಂದೂವರೆಯಿಂದ ಎರಡು ಸಾವಿರ ವಿದ್ಯಾರ್ಥಿಗಳು, ಆರು ಸಾವಿರಕ್ಕೂ ಅಧಿಕ ಜನ ಬೇರೆ ಬೇರೆ ಜಾಬ್ಗಂತ ಹೋದವರಿದ್ದಾರೆ. ಇವರನ್ನ ಬಿಟ್ಟರೆ ವಿವಿಧ ಶಿಪ್ಪಿಂಗ್ ಕಂಪನಿಗಳಲ್ಲಿ ಸಾವಿರಾರು ನಾವಿಕರಿದ್ದಾರೆ. ರೆಸ್ಕ್ಯೂ ಆಪರೇಷನ್ಗಾಗಿ ಇರಾನ್ ಬಳಿ ಭಾರತ ಸರ್ಕಾರ ಸಹಕಾರಕ್ಕಾಗಿ ಕೇಳಿದೆ. ಆದರೆ ಇರಾನ್ ಸರ್ಕಾರ ನಮ್ಮ ಏರ್ ಸ್ಪೇಸೇ ಕ್ಲೋಸ್ ಆಗಿದೆ, ಲ್ಯಾಂಡ್ ಬೌಂಡ್ರಿ ಓಪನ್ ಇದೆ, ಹಾಗಾಗಿ ಬೈ ರೋಡ್ ಸೇಫ್ ಆಗಿ ಭಾರತೀಯರನ್ನ ರೆಸ್ಕ್ಯೂ ಮಾಡೋಕೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಸಲಿಗೆ ಯುಕ್ರೇನ್ ಸಂಘರ್ಷ ಶುರುವಾದಾಗಲೂ ಕೂಡ ಇದೇ ರೀತಿ ಯುಕ್ರೇನಿಂದ ಬೈ ರೋಡ್ ಜನರನ್ನ ನೆರೆಯ ಹಂಗೇರಿ, ರೊಮೇನಿಯಾ, ಮಾಲ್ಡೋವಾ, ಸ್ಲೋವಾಕಿಯಾ ಹಾಗೂ ಪೋಲೆಂಡ್ಗೆ ಫಸ್ಟ್ ಕಳಿಸಿ ಅಲ್ಲಿಂದ ವಿಮಾನಗಳನ್ನು ಆಪರೇಟ್ ಮಾಡಿ ಕಾಪಾಡಲಾಗಿತ್ತು. ಆದರೆ ಈ ಕೇಸ್ನಲ್ಲಿ ಆ ರೀತಿಯ ಆಪರೇಷನ್ ಕೂಡ ಸಾಧ್ಯ ಆಗ್ತಿಲ್ಲ. ಯಾಕೆ? ಬನ್ನಿ ನೋಡ್ತಾ ಹೋಗೋಣ. ಸುತ್ತಲೂ ವೈರಿಗಳು, ಲ್ಯಾಂಡ್ ಕನೆಕ್ಟಿವಿಟಿ ಇಲ್ಲ. ಸ್ನೇಹಿತರೆ, ಇರಾನ್ ಮಿಡಲ್ ಈಸ್ಟ್ನಲ್ಲಿ ಸೌದಿ ಅರೇಬಿಯಾ ಬಿಟ್ಟರೆ ಅತಿ ದೊಡ್ಡ ರಾಷ್ಟ್ರ. ಯುಕ್ರೇನ್ಗಿಂತ ಮೂರ್ನಾಲ್ಕು ಪಟ್ಟು ದೊಡ್ಡದಿದೆ. ಇದೇ ಕಾರಣಕ್ಕೆ ಲ್ಯಾಂಡ್ ರೂಟ್ ಮೂಲಕ ಗಡಿ ಭಾಗ ತಲುಪೋಕೆ ಅದರಲ್ಲೂ ಕೂಡ ಈ ಯುದ್ಧದ ಟೈಮ್ನಲ್ಲಿ ಬಹಳ ಕಷ್ಟ ಇದೆ. ಅಲ್ಲದೆ ಒಂದು ಕಡೆ ಯುಕ್ರೇನ್ನಲ್ಲಿ ಸಂಘರ್ಷ ನಡೀತಾ ಇದ್ರೆ ಇನ್ನೊಂದು ಕಡೆ ಅಲ್ಲಿನ ಬೃಹತ್ ರೈಲ್ವೆ ನೆಟ್ವರ್ಕ್ ಯಶಸ್ವಿಯಾಗಿ ಆಪರೇಟ್ ಮಾಡ್ತಾ ಇತ್ತು. ಈಸಿಯಾಗಿ ಪೋಲೆಂಡ್ ಬಾರ್ಡರ್ನಲ್ಲಿರೋ ಲೀವ್, ಹಂಗೇರಿ ಬಾರ್ಡರ್ನಲ್ಲಿರೋ ಚೈನ್ ವಿಡ್ಸಿ ನಗರವನ್ನು ತಲುಪ್ತಾ ಇದ್ರು. ಆದರೆ ಇರಾನ್ನಲ್ಲಿ ರೈಲ್ವೆ ರೋಡ್ ಕನೆಕ್ಟಿವಿಟಿನೂ ಸ್ಟ್ರಾಂಗ್ ಇಲ್ಲ, ಸೇಫ್ ಕೂಡ ಇಲ್ಲ. ಇಡೀ ಇರಾನ್ ಈಗ ಕಾಂಬ್ಯಾಟ್ ಝೋನ್ ಆಗಿ ಹೋಗಿದೆ. ಯುಕ್ರೇನ್ನಲ್ಲಾದರೆ ಸಂಘರ್ಷ ರಷ್ಯಾ ಬಾರ್ಡರ್ಗೆ ಸೀಮಿತ ಆಗಿತ್ತು. RescurOperation ವಿರುದ್ಧ ದಿಕ್ಕಿನಲ್ಲಿ ಪಶ್ಚಿಮ ಬಾರ್ಡರ್ನಲ್ಲಿ ನಡೀತಾ ಇತ್ತು. ಆದರೆ ಇರಾನ್ ಕಂಪ್ಲೀಟ್ ಆಗಿ Israel ನ ಸ್ಟ್ರೈಕ್ ರೇಂಜ್ನಲ್ಲಿದೆ. ದಾಳಿಗಳು ಒಂದೇ ಲೊಕೇಶನ್ಗೆ ಸೀಮಿತವಾಗಿಲ್ಲ. ಇದೇ ಕಾರಣಕ್ಕೆ ಒಂದಷ್ಟು ಭಾರತೀಯರು ಮನೆ ಅಥವಾ ಅವರಿರೋ ಶೆಲ್ಟರ್ ಬಿಟ್ಟು ಹೊರಗೆ ಬರೋಕ್ಕೂ ಕೂಡ ಹೆದರ್ತಾ ಇದ್ದಾರೆ. ಹಾಗೂ ಒಂದು ವೇಳೆ ರಸ್ತೆ ಹಿಡಿದು ಬಾರ್ಡರ್ ತಲುಪಿದ್ರೆ ಯಾವ ದೇಶಗಳ ಬಾರ್ಡರ್ ತಲುಪ್ತಾರೆ ಅಂತ ನೀವು ನೋಡಿ. ಒಂದು ಕಡೆ Pakistan, ಒಂದು ಕಡೆ Afghanistan, ಮತ್ತೊಂದು ಕಡೆ Iraq, ಟರ್ಕಿ, Azerbaijan. ಆಲ್ಮೋಸ್ಟ್ ಎಲ್ಲರೂ ಕೂಡ ಒಂದು ಶತ್ರುಗಳು, ಇಲ್ಲಾಂದರೆ ಆಗದೇ ಇರೋರು ಅಷ್ಟಾಗಿ. ತುರ್ಕ್ಮೆನಿಸ್ತಾನ್ ಜೊತೆ ಸಂಬಂಧ ಚೆನ್ನಾಗಿದೆ, ಆದರೆ ಅಲ್ಲಿಗೆ ಹೋಗೋಕ್ಕೆ Pakistan ದ ಏರ್ ಸ್ಪೇಸ್ ಬಳಸಬೇಕು. ಆದರೆ ಆಪರೇಷನ್ ಸಿಂಧೂರ್ ಟೈಮ್ನಲ್ಲಿ ಭಾರತದ ವಿಮಾನಗಳಿಗೆ ತನ್ನ ಏರ್ ಸ್ಪೇಸ್ ಬಂದ್ ಮಾಡಿರೋ Pakistan ಇನ್ನೂ ತೆಗೆಯೋ ಧೈರ್ಯ ಮಾಡಿಲ್ಲ. ಇತ್ತ ಲ್ಯಾಂಡ್ ರೂಟ್ ಮೂಲಕವಾದರೂ ರೆಸ್ಕ್ಯೂ ಮಾಡೋಣ ಅಂದರೆ ಭಾರತ Pak ಲ್ಯಾಂಡ್ ಬಾರ್ಡರ್ ಕೂಡ ಕ್ಲೋಸ್ ಆಗಿದೆ. ಇನ್ನು ಟರ್ಕಿ ಭಾರತಕ್ಕೆ ಸಹಾಯ ಮಾಡೋದ್ರ ಬಗ್ಗೆ ಏನೂ ಮಾತಾಡಿಲ್ಲ, ಭಾರತ ತಾನಾಗೆ ಕೇಳಲೂ ಇಲ್ಲ. ಆಪರೇಷನ್ ಸಿಂಧೂರ್ ಟೈಮ್ನಲ್ಲಿ ನೇರವಾಗಿ Pakistan ದೊಂದಿಗೆ ಕೈಜೋಡಿಸಿದ್ದ ರಾಷ್ಟ್ರ ಟರ್ಕಿ. ಅತ್ತ Azerbaijan Pakistan ದ ಫ್ರೆಂಡ್, ಸೊ ನಮಗೆ ಶತ್ರುನೇ ಆಗುತ್ತೆ ಇಂಡೈರೆಕ್ಟ್ ಆಗಿ. Armenia ನಮಗೆ ಫ್ರೆಂಡ್, ಹಾಗಾಗಿ ಆ ಕಡೆ Azerbaijan ಕಡೆಗೂ ಜಾಸ್ತಿ ಏನು ಮಾಡೋಕ್ಕಾಗಲ್ಲ. ಇನ್ಫ್ಯಾಕ್ಟ್ Azerbaijan ಹಾಗೂ ಇರಾನ್ಗೆ ಎರಡು ಕಡೆ ಗಡಿ ಇದೆ, ಎರಡು ಪ್ರದೇಶಗಳಿಗೂ ಭಾರತೀಯರು ಹೋಗೋಕ್ಕಾಗಲ್ಲ. ಅಲ್ಲದೆ Azerbaijan ಕೂಡ ಕಾಶ್ಮೀರ ವಿಚಾರದಲ್ಲಿ Pak ಪರ ನಿಲ್ಲ ರಾಷ್ಟ್ರ ನಿಮಗೆ ಗೊತ್ತೇ ಇದೆ. ಇನ್ನು Afghanistan ಜೊತೆಗೆ ಇತ್ತೀಚೆಗೆ ಭಾರತದ ಸಂಬಂಧ ಇಂಪ್ರೂವ್ ಆಗಿದೆ, ಆದರೆ ಅಧಿಕೃತ ರಾಜತಾಂತ್ರಿಕ ಸಂಬಂಧ ಇಲ್ಲ. ಜೊತೆಗೆ Afghanistan ಕ್ಕೆ ಹೋಗೋಕ್ಕೂ Pak ಏರ್ ಸ್ಪೇಸ್ ಬೇಕು, ಆದರೆ Pak ಏರ್ ಸ್ಪೇಸ್ ಬಂದಾಗಿರೋದ್ರಿಂದ Afghanistan ರೂಟ್ಗೂ ಆಕ್ಸೆಸ್ ಸಿಗ್ತಾ ಇಲ್ಲ. ಮತ್ತು ಮ್ಯಾಪ್ನಲ್ಲಿ ನೋಡಿದಾಗ Afghanistan ನಮಗೆ ಬಾರ್ಡರ್ ಟಚ್ ಆಗುತ್ತಲ್ಲ, ಇದ್ರ ಬಗ್ಗೆ ನಾವು ಹಲವಾರು ಬಾರಿ ಹೇಳಿದ್ದೀವಿ. ಟಚ್ ಆಗುತ್ತೆ ಅಫಿಷಿಯಲ್ ಮ್ಯಾಪ್ ಪ್ರಕಾರ ಸಾಂವಿಧಾನಿಕವಾಗಿ. ಆದರೆ ಕಾಶ್ಮೀರದ ಒಂದಷ್ಟು ಭಾಗವನ್ನು Pakistan ಕಬಳಿಸಿ ಕೂತಿರೋದ್ರಿಂದ, ಪಿ ಒ ಕೆ ಆಗಿರೋದ್ರಿಂದ Afghanistan ಕ್ಕೂ ಭಾರತಕ್ಕೂ ಲ್ಯಾಂಡ್ ಬಾರ್ಡರ್ ಕಟ್ ಆಗಿದೆ. ಸೊ ಅಲ್ಲೂ ಸಮಸ್ಯೆ. ಇನ್ನು ಸೌದಿ ಅರೇಬಿಯಾ ಹಾಗೂ ಕುವೈತ್ ಸಹಾಯದಿಂದ ಪರ್ಷಿಯನ್ ಗಲ್ಫ್ ರೂಟ್ ಮೂಲಕ ಹಡಗಿನಿಂದ RescurOperation ಮಾಡ್ಬೋದು. ಆದರೆ ಯುದ್ಧದ ಟೈಮ್ನಲ್ಲಿ ಇರಾನ್ ಬಂದರುಗಳಿಗೆ ನೌಕೆಗಳನ್ನು ಕಳಿಸಿ ರೆಸ್ಕ್ಯೂ ಮಾಡೋದು ಸ್ವಲ್ಪ ರಿಸ್ಕ್ ಆಗುತ್ತೆ. ಸೊ ಭಾರತದ ಮುಂದಿರೋದು ಒಂದೇ ಆಪ್ಷನ್, Armenia. Armenia ಬಾರ್ಡರ್ನತ್ತ ಭಾರತೀಯರು. ಎಸ್ ಸ್ನೇಹಿತರೆ, ಇದುವರೆಗಿದ್ದ ಪರಿಸ್ಥಿತಿಯಲ್ಲಿ ಇರಾನ್ ಸುತ್ತ ಇರೋ ಯಾವುದೇ ದೇಶಕ್ಕೆ ವಿಮಾನ ಕಳಿಸೋಕೆ ಆಗ್ತಾ ಇರಲಿಲ್ಲ.
ಆದರೆ ರಾಜತಾಂತ್ರಿಕ ಲೆವೆಲ್ನಲ್ಲಿ ಭಾರತೀಯರ ರಕ್ಷಣೆಗೆ ಎಲ್ಲ ಪ್ರಯತ್ನಗಳು ನಡೀತಾ ಇವೆ. ಯುದ್ಧ ಶುರುವಾಗ್ತಿದ್ದ ಹಾಗೆ ದಿಲ್ಲಿಯಲ್ಲಿ ControlRoom ಸೆಟಪ್ ಮಾಡಲಾಗಿದೆ. ಸೋಷಿಯಲ್ ಮೀಡಿಯಾ ಹಾಗೂ ಇತರ ಮಾಧ್ಯಮಗಳ ಮೂಲಕ ಇರಾನ್ನಲ್ಲಿ ಎಲ್ಲೆಲ್ಲಿ ಭಾರತೀಯರಿದ್ದಾರೆ ಅನ್ನೋ ಡೀಟೇಲನ್ನು ಕಲೆಕ್ಟ್ ಮಾಡೋ ಕೆಲಸ ಇಮಿಡಿಯೇಟ್ ಆಗಿ ಶುರುವಾಯಿತು. ಇದರ ಜೊತೆಗೆ ಅಲ್ಲಿನ ಭಾರತೀಯ ರಾಯಭಾರ ಕಚೇರಿ ಕೂಡ ಆಕ್ಷನ್ಗಿಳಿದಿದೆ. ಮೊದಲಿಗೆ ರಾಜಧಾನಿ ತೆಹರಾನ್ನಲ್ಲಿ ಹೆಚ್ಚು ದಾಳಿ ಆಗ್ತಾ ಇದ್ದರಿಂದ ಅಲ್ಲಿಂದ ಬೇರೆ ಬೇರೆ ನಗರಗಳಿಗೆ ಜನರನ್ನ ಶಿಫ್ಟ್ ಮಾಡೋ ಕೆಲಸ ಶುರುವಾಯಿತು. ಈಗ ಆಲ್ರೆಡಿ ಸುಮಾರು ಆರುನೂರು ಭಾರತೀಯ ವಿದ್ಯಾರ್ಥಿಗಳನ್ನು ತೆಹರಾನ್ನಿಂದ ಕ್ವಾಮ್ ನಗರಕ್ಕೆ ಶಿಫ್ಟ್ ಮಾಡಲಾಗಿದೆ. ಇನ್ನೊಂದು ಕಡೆ ಇಸ್ಫಹಾನ್ ಹಾಗೂ ಶಿರಾಜ್ ನಗರಗಳಿಂದ ಯಾಜ್ ಅನ್ನೋ ಪ್ರದೇಶಕ್ಕೆ ಒಂದಷ್ಟು ಜನರನ್ನ ಶಿಫ್ಟ್ ಮಾಡಲಾಗಿರೋ ರಿಪೋರ್ಟ್ಸ್ ಇವೆ. ಆತ ಉರ್ಮಿಯಾ ನಗರದಿಂದ ಸುಮಾರು ನೂರ ಹತ್ತು ವಿದ್ಯಾರ್ಥಿಗಳನ್ನು ಈಗ ಆಲ್ರೆಡಿ Armenia ಗಡಿ ದಾಟಿಸಲಾಗಿದೆ. ಸೋಮವಾರ ಸಂಜೆನೇ ಇವರೆಲ್ಲ Armenia ತಲುಪಿದ್ರು. ಆದರೆ ಈ ವಿಡಿಯೋ ರೆಕಾರ್ಡ್ ಆಗೋ ಹೊತ್ತಿಗೆ ಇನ್ನೂ ಭಾರತ ತಲುಪಿಲ್ಲ. ಆದರೆ ಆಪರೇಷನ್ ಸಿಂಧು ಮೂಲಕ ಮೊದಲ ಬ್ಯಾಚ್ನಲ್ಲಿ ಅರ್ಮೇನಿಯಾದ ಎರೆವಾನ್ ನಗರದಿಂದ ನೂರ ಹತ್ತು ಜನರನ್ನ ಭಾರತಕ್ಕೆ ಕರ್ಕೊಂಡ್ಬರಲಾಗಿದೆ. ಈ ಮೊದಲ ಬ್ಯಾಚ್ ದಿಲ್ಲಿಯನ್ನ ತಲುಪಿದೆ. Terhan ಅಕ್ಕಪಕ್ಕದ ನಗರಗಳಿಗೆ ಶಿಫ್ಟ್ ಆಗಿರೋ ಜನರನ್ನ ಕೂಡ ಬೇರೆ ಬೇರೆ ಲ್ಯಾಂಡ್ ರೂಟ್ ಮೂಲಕ Armenia ಗಡಿ ತಲುಪಿಸೋ ಕೆಲಸ ನಡೀತಾ ಇದೆ. ಕೇವಲ ನಲವತ್ನಾಲ್ಕು ಕಿಲೋಮೀಟರ್ ಉದ್ದದ ಇರಾನ್ Armenia ಗಡಿ ಇದೆಯಲ್ಲ, ಇದೇ ಸದ್ಯಕ್ಕೆ ಭಾರತೀಯರ ಗೇಟ್ವೇ. Armenia complete support. ವಿದೇಶಾಂಗ ಸಚಿವ ಎಸ್ Jaishankar ಈಗ ಆಲ್ರೆಡಿ ಇವರ ರಕ್ಷಣೆ ವಿಚಾರವಾಗಿ Armenia ವಿದೇಶಾಂಗ ಸಚಿವ ಆರ್ತತ್ ಮಿರ್ಜೋಯಾ ಜೊತೆಗೆ ಮಾತನಾಡಿದ್ದಾರೆ. ಜೊತೆಗೆ ಇರಾನ್ನಲ್ಲಿರೋ ಭಾರತೀಯ ರಾಯಭಾರ ಕಚೇರಿ ಅಲ್ಲಿನ ಭದ್ರತಾ ಪರಿಸ್ಥಿತಿಯನ್ನು ನಿರಂತರವಾಗಿ ಮಾನಿಟರ್ ಮಾಡ್ತಾ ವಿದ್ಯಾರ್ಥಿಗಳ ಸೇಫ್ಟಿಗೆ ಕ್ರಮ ತಗೊಳ್ತಾ ಇದೆ. ಇರಾನ್ನಲ್ಲಿರೋ ಭಾರತೀಯರು ವಿದೇಶಾಂಗ ಇಲಾಖೆಯನ್ನು ಕಾಂಟ್ಯಾಕ್ಟ್ ಮಾಡೋಕೆ ಕಂಟ್ರೋಲ್ ರೂಮ್ನ ಕಾಂಟ್ಯಾಕ್ಟ್ ನಂಬರ್ಗಳನ್ನು ಕೂಡ ಕೊಡಲಾಗಿದೆ. ಸ್ಕ್ರೀನ್ ಮೇಲೂ ಕೂಡ ನಂಬರ್ಸನ್ನು ಹಾಕಿದ್ದೀವಿ ನಾವು. ಇದೇ ರೀತಿ ಇರಾನ್ನಲ್ಲಿರೋ ಭಾರತೀಯ ರಾಯಭಾರ ಕಚೇರಿ ಕೂಡ twenty four seven emergency help ಲೈನ್ಗಳನ್ನು release ಮಾಡಿದೆ. ಆ ನಂಬರ್ಗಳನ್ನು ಕೂಡ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಆದಷ್ಟು ಬೇಗ ಈ ಕಾರ್ಯಾಚರಣೆ ನಡೆಯಲಿ. ಅಷ್ಟು ಭಾರತೀಯರು, ಸುಮಾರು ಹತ್ತು ಸಾವಿರ ಭಾರತೀಯರು ಅವರು ಆದಷ್ಟು ಬೇಗ Armenia ಬಾರ್ಡರ್ಗೆ ತಲುಪಲಿ, ಅಲ್ಲಿಂದ ಭಾರತಕ್ಕೆ ಬರಲಿ, ಸೇಫ್ ಆಗಿ ಬರಲಿ, ಅವರು ಸೇಫ್ ಆಗಿರಲಿ ಅನ್ನೋದು ನಮ್ಮ ಆಶಯ. ಈ ಕದನಕ್ಕೆ ಸಂಬಂಧಪಟ್ಟ ಎಲ್ಲ ಅಪ್ಡೇಟ್ಸ್ನ back to back back to back ನಾವು ತರ್ತಾ ಇದ್ದೀವಿ. ನೀವಿನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸ್ನೇಹಿತರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ನಾವು ತರುವ ನೆಕ್ಸ್ಟ್ ಅಪ್ಡೇಟ್ ನಿಮಗೆ ನೇರವಾಗಿ ತಲುಪುತ್ತೆ ಆವಾಗ ಸಬ್ಸ್ಕ್ರೈಬ್ ಮಾಡಿದಾಗ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.